ಹೌದು ವೀಕ್ಷಕರೇ, ಈ ಒಂದು ಟಾಪ್ ಟೂನಲ್ಲಿರುವಂಥ ಸ್ಪರ್ಧೆಗಳನ್ನು ಹೆಸರನ್ನು ನಾನು ತೆಗೆದುಕೊಳ್ತೀನಿ. ಟಾಪ್ ಟೂನಲ್ಲಿ ಕಾರ್ತಿಕ್ ಮತ್ತು ಸಂಗೀತ್ ಅವರು ಇರುವಂತಹ ಎಲ್ಲ ಪಾಸಿಬಿಲಿಟೀಸ್ ಇದೆ. ಯಾಕಂದರೆ ಅತಿ ಹೆಚ್ಚು ಓಟ್ಗಳು ಬಂದಿದೆ. ಡೇ ಒನ್ನಿಂದನೂ ಅವರ ಒಂದು ಪ್ರೋಗ್ರೆಸ್ ನೋಡಿದ್ರೆ ಸಿಕ್ಕಾಪಟ್ಟೆ ಅಲ್ಟಿಯಾಗಿದೆ. ಎಲ್ಲರಿಗೂ ಕಂಪೇರ್ ಮಾಡಿದ್ರೆ, ಬೇರೆಯವರ ಗ್ರಾಫ್ ಕಂಪೇರ್ ಮಾಡಿದ್ರೆ ಇವರ ಗ್ರಾಫ್ ತುಂಬ ಪೀಕಲ್ಲಿದೆ. ಇಬ್ಬರದು ಗ್ರಾಫ್ ಕೂಡ ತುಂಬ ಹೈಯಲ್ಲಿದೆ. ಸೊ ಹೀಗಿರುವಾಗ ಇದರಲ್ಲಿ ಯಾರು ಗೆಲ್ತಾರೆ ಅಂತ ಡಿಸೈಡ್ ಮಾಡೋದು ಸಿಕ್ಕಾಪಟ್ಟೆ ಕಾಂಪ್ಲಿಕೇಟೆಡ್ ಆಗುತ್ತೆ. ಒಂದು ಕಡೆ ಸಂಗೀತ ಅವ್ರು ಗೆದ್ರು ಅಂತ ಹೇಳಿದ್ರೆ ಸಂಗೀತ ಅವರ ಫ್ಯಾನ್ಸ್ಗಳೆಲ್ಲರೂ ಕೂಡ ಖುಷಿ ಪಡ್ತೀರಾ, ಆದರೆ ಕಾರ್ತಿಕ್ ಅವರ ಫ್ಯಾನ್ಸ್ ಎಲ್ಲ ಫೇಕ್ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕಾರ್ತಿಕ್ ಅವ್ರು ಗೆದ್ರು ಅಂತ ಹೇಳಿದ್ರೆ ಸಂಗೀತ ಅವರ ಫ್ಯಾನ್ಸು ಫೇಕು ಅಂತ ಹೇಳ್ತೀರಾ. ಆದರೆ ಆ ಒಂದು ಹಂಡ್ರೆಡ್ ಡೇಸನ್ನು ನಾವೇನು ನೋಡಿದ್ದೀವಿ, ಅದರಲ್ಲೊಂದು ಪ್ರೋಸೆಸನ್ನು ಇಟ್ಕೊಂಡು ಯಾರಿಗೆ ಪಾಸಿಬಿಲಿಟಿ ಇದೆ ಅಂತ ಹೇಳ್ತಾ ಹೋಗೋದಾದ್ರೆ, ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಟ್ರೋಫಿಯನ್ನು ಹೆಣ್ಣು ಮಗಳೇ ಗೆಲ್ಲಬೇಕು ಅಂತ ಹೇಳಿದ್ರೆ ಸಂಗೀತ ಅವರು ಹಂಡ್ರೆಡ್ ಪರ್ಸೆಂಟ್ ಈ ಟ್ರೋಫಿಯನ್ನು ಗೆಲ್ತಾರೆ. ಇನ್ನು ಅವರನ್ನು ಹೊರತುಪಡಿಸಿ ಡೇ ಒನ್ನಿಂದ ಪರ್ಫಾರ್ಮೆನ್ಸನ್ನು ನೋಡಿ ಎಲ್ಲ ಸ್ಪರ್ಧೆಗಳ ಜೊತೆಗೆ ಅವರಿದ್ದಂತಹ ರೀತಿಗಳನ್ನು ನೋಡಿಕೊಂಡು ಅವರ ಒಂದು ಗ್ರಾಫನ್ನು ಕ್ಯಾಲ್ಕುಲೇಟ್ ಮಾಡ್ತಾ ಬಂತು ಅಂತ ಹೇಳಿದರೆ ಅದು ಕಾರ್ತಿಕ್ ಅವರು. ಈಗಾಗಲೇ ಕಾರ್ತಿಕ್ ಅವರು ಡೊಳ್ಳು ಸಿನಿಮಾದ ಮೂಲಕ ಇಡೀ ಕರ್ನಾಟಕದ ಜನತೆಗೆ ಪರಿಚಯ ಆಗಿದ್ದಾರೆ. ಹಾಗೆ ಹಲವಾರು ಸೀರಿಯಲ್ಗಳನ್ನು ಕೂಡ ಮಾಡಿದ್ದಾರೆ. ಒಳ್ಳೆ ಆ್ಯಕ್ಟರ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವರ ಒಂದು ಗ್ರಾಫ್ ಕಂಪೇರ್ ಟು ಸಂಗೀತ ಆಗಿರ್ಬೋದು, drone prathap ಅವರಾಗಿರ್ಬೋದು, ಏನೋ ಸ್ವಲ್ಪ ಜಾಸ್ತಿ ಇದೆ ಅಂತ ಫೀಲ್ ಆಗುತ್ತೆ. ಸೊ ಆಲ್ಮೋಸ್ಟು ಈ ಒಂದು ಟ್ರೋಫಿಯನ್ನು ಗಂಡು ಮಕ್ಕಳಲ್ಲಿ ಏನಾದರೂ ಹೋಯ್ತು ಅಂತ ಹೇಳಿದ್ರೆ ಅದು ಕಾರ್ತಿಕ್ ಅವ್ರಿಗೆ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಹಾಗಂತೇಳಿ vinay gowda ಅವರ ಫ್ಯಾನ್ಸ್ ಕೂಡ ನೀವು ಕೂಡ ಬೇಜಾರು ಮಾಡ್ಕೊಳ್ಬೋದು. ನಿಮಗೂ ಕೂಡ ಒಂದು ವಿಚಾರ ಹೇಳ್ತೀನಿ ಕೇಳಿ. ಸಂಗೀತ ಮತ್ತು ಕಾರ್ತಿಕ್ ಅವರು ಮಾತ್ರ ನಿಮಗೆ ಪೇ ಮಾಡಿದ್ದಾರೆ, ಅದಕ್ಕೆ ನೀವು ಪೇಯ್ಡ್ ಪ್ರಮೋಷನ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಡಿ ದಯವಿಟ್ಟು. ಯಾಕಂದರೆ ನಾನು ಒಂದು ರೂಪಾಯಿ ಯಾವ ಒಂದು ಕಂಟೆಸ್ಟೆಂಟ್ ಹತ್ರನೂ ಇಸ್ಕೊಂಡಿಲ್ಲ, ಅಥವಾ ಅವರ ಒಂದು ಫಾಲೋವರ್ಸ್ ಹತ್ರನೂ ನಾನು ಇಸ್ಕೊಂಡಿಲ್ಲ. ನಾನು ನೋಡಿರುವಂಥ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರಲ್ಲಿ ಇಷ್ಟು ಡೇ ಏನೆಲ್ಲ ನಡೀತೋ ಅದನ್ನ ನಾನು ಅನಾಲಿಸಿಸ್ ಮಾಡಿ ಹೇಳ್ತಾ ಇದ್ದೀನಿ. vinay gowda ಅವರು ಎಲ್ಲಿ ಎಡವ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಗ್ರೆಷನ್ ಇತ್ತು, ಹೌದು ನಿಜ. ಆದರೆ vinay gowda ಅವರು ತುಂಬ ಒಳ್ಳೆ ಮನುಷ್ಯ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾವ ಹೆಣ್ಣು ಮಕ್ಕಳಿಗೂ ಅವರು ತುಂಬ ಕೆಟ್ಟದಾಗಿ ನಡ್ಕೊಳ್ಳಿಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಹಾಗಾದ್ರೆ ಅವ್ರಿಗೆ ಟ್ರೋಫಿ ಯಾಕೆ ಸಿಗ್ಲಿಲ್ಲ ಅಂತ ಪ್ರಶ್ನೆ ಮಾಡಿದ್ರೆ, ಬಿಗ್ ಬಾಸ್ ಅವರು ಅವರ ಒಂದು ಟಿ ಆರ್ ಪಿಗೋಸ್ಕರ vinay gowda ಅವರನ್ನ ತುಂಬ ನೆಗೆಟಿವ್ ಆಗಿ ತೋರಿಸಿದ್ರು. vinay gowda ಅವರು ವಿಲನ್ ಅಂತ ತೋರಿಸಿದ್ರು. ಆ ಇಡೀ ಬಿಗ್ ಬಾಸ್ ಮನೆ ಒಂದಾಯ್ತು ಅಂದ್ರೆ ವಿಲನ್ನೇ ಒಂದ್ ಕಡೆ, vinay gowda ಒಂದ್ ಸೈಡ್ ಆಯ್ತು ಅಂದ್ರೆ ಇಡೀ ಬಿಗ್ ಬಾಸ್ ಮನೆ ಸ್ಪರ್ಧೆಗಳು ಬೇರೆ ಒಂದ್ ಸೈಡ್ ಆಗ್ತಾರೆ. ವಿನಯ್ ಆನೆ ಅಂತೇಳಿ ಪ್ರವೋಕೆಲ್ಲ ಮಾಡಿ vinay gowda ಅವರಿಗೆ ಪ್ರತಿ ಮೂಮೆಂಟಲ್ಲೂ ಕೂಡ ಅವರು ಅಗ್ರೆಷನ್ ಆದಾಗಲೂ ಕೂಡ ಟಿ ಆರ್ ಪಿ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಟಿ ಆರ್ ಪಿ ಜಾಸ್ತಿ ಆಗ್ತದೆ, ಅದು ಬಿಟ್ಟು ಬೇರೆ ಯಾವ ವಿಚಾರಕ್ಕೂ ಅಲ್ಲ. ನೋಡಿ, ಬಿಗ್ ಬಾಸಲ್ಲಿ ಟಿ ಆರ್ ಪಿ ಬರೋದು ಹೇಗೆ ಅಂತ ಹೇಳ್ತೀನಿ ಕೇಳಿ. ಬಿಗ್ ಬಾಸಲ್ಲಿ ಒಂದು ಯಾರಾದರೂ ಜಗಳ ಆಡಬೇಕು, ಇಲ್ಲ ತುಂಬ ಕಾಮಿಡಿ ಆಗಿರಬೇಕು. ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕಾಮಿಡಿ ಮಾಡಬೇಕಾಗಿದ್ದಂತಹ ಇಬ್ಬರೇ ಸ್ಪರ್ಧೆಗಳು, ಒಂದು thukali santhosh, ಇನ್ನೊಂದು ಕಾರ್ತಿಕ್. ಇವರಿಬ್ಬರೇ ಕಾಮಿಡಿ ಮಾಡಬೇಕು. ಅದು ಬಿಟ್ಟು ಉಳಿದಿರೋ ಎಲ್ಲ ಸ್ಪರ್ಧೆಗಳು ಕೂಡ ಅವ್ರವ್ರ ಪಾಡಿಗೆ ಅವ್ರವ್ರ ಬ್ಯಾಗ್ ಇಟ್ಕೊಂಡು ಅಥವಾ ಬೇರೆ ಇನ್ನೇನೋ ಕೆಲಸಗಳನ್ನ ಮಾ ಮೇಕಪ್ಪೇ ಮಾಡ್ಕೊಂಡೆ ಕೂತ್ಕೊಳ್ತಾರೆ. ಯಾರು ಕೂಡ ಮನೋರಂಜನೆಯನ್ನು ನೀಡಲ್ಲ. ಒಂದು ಯಾವ್ದಾದ್ರು ಒಬ್ಬ ಸ್ಪರ್ಧಿ ಜೋರಾಗಿ ಕಿರ್ಚಿದಾಗ ಅದನ್ನ ಪ್ರೋಮೋ ಕಟ್ ಮಾಡಿ ಅವ್ರಿಗೆ ಬೇಕಾಗಿರೋ ರೀತಿಯಲ್ಲಿ ಮಾಡಿಕೊಂಡು ಪ್ರೋಮೋನ ಹಾಕ್ತಾರೆ. ಅದನ್ನು ನೋಡಿದಂಥ ನೀವುಗಳು ಅಥವಾ ನಾವುಗಳು ಅಯ್ಯೋ ವಿನಯ್ ಹಿಂಗೆ ಮಾಡಿಬಿಟ್ರು, ಅಯ್ಯೋ ವಿನಯ್ ಹಾಗೆ ಮಾಡಿಬಿಟ್ರು ಅಂತ ಹೇಳಿ ನಾವು ಸಿಕ್ಕಾಪಟ್ಟೆ ವಿನಯ್ ಅವ್ರ ಮೇಲೆ ದ್ವೇಷವನ್ನು ಇಟ್ಕೊಳ್ತೀವಿ. ಅಂದರೆ ವ್ಯೂವರ್ಸ್ಗಳು ಹೇಳ್ತಾ ಇರೋದು, ನಾನಲ್ಲ. vinay gowda ಈಗ ಮಾಡಿದ್ರು ಹಾಗೆ ಮಾಡಿದ್ರು ವಿನಯ್ ಗೆಲ್ಬಾರ್ದು ಅಂತ ನೀವೇ ಆಲ್ಮೋಸ್ಟ್ ನಿಮ್ಮನೇಲಿ vinay gowda ಅಂತ ಫಾಲೋವರ್ಸ್ ಇದ್ದರೂ ಕೂಡ ಅವ್ರಿಗೆ vinay gowda ಓಟ್ ಹಾಕ್ತಿದ್ದೀನಿ ಅಂತ ಹೇಳಿದ್ರು ಕೂಡ ಏ ಅವ್ರು ಹಾಗೆ, ಏ ಅವ್ರು ಹೀಗೆ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿಸ್ಬಿಡ್ತೀರ. ಸೊ ಇದು ವೀಕ್ಷಕರ ತಪ್ಪಲ್ಲ, ಇದು ಬಿಗ್ ಬಾಸ್ ಅವರು ಮಾಡ್ತಿದ್ದಂಥ ತಪ್ಪು. ಹೀರೋ ಆಗಬೇಕಾಗಿರೋಂಥ ಕ್ಯಾಂಡಿಡೇಟನ್ನು ವಿಲನ್ ಥರ ಮಾಡಿದ್ರು, ಅದು ಬಿಗ್ ಬಾಸ್ ಅವ್ರ ತಪ್ಪು. ಎಲ್ಲೋ ಒಂದು ಕಡೆ vinay gowda ಅವರು ಎಡವುತ್ತಿದ್ದಾರೆ, ತಪ್ಪು ಮಾಡ್ತಿದ್ದಾರೆ ಅಂತ ಹೇಳಿದ ತಕ್ಷಣ ಅದನ್ನು ಅವರು ಅಲ್ಲೇ ಸರಿಪಡಿಸ್ಬೋದಾಗಿತ್ತು, kiccha sudeep ಅವರು ಹೇಳ್ಬೋದಾಗಿತ್ತು. ಹಾಗೆ ಕಾರ್ತಿಕ್ ಅವರು ಕೂಡ ಸಮ್ವೇರ್ ಎಲ್ಲೋ ಒಂದು ಕಡೆ ಟೈಮ್ ವೇಸ್ಟ್ ಮಾಡ್ತಿದ್ದಾರೆ ಅಥವಾ ಯಾವುದೋ ಮನೋರಂಜನೆ ನೀಡ್ತಾ ಇಲ್ಲ ಅಥವಾ ಅವರ ಒಂದು ಕ್ಯಾರೆಕ್ಟರ್ ಹಾಳಾಗ್ತದೆ ಅಂತ ಹೇಳಿದಾಗ kiccha sudeep ಅವರು kiccha sudeep ಅವ್ರು ಮಾತ್ರ ಹೇಳ್ತಾ ಇಲ್ಲ ನಾನು, ಬಿಗ್ ಬಾಸ್ ಅವ್ರ ಕಡೆಯಿಂದ ಹೇಳಿಸ್ಬೋದಾಗಿತ್ತು. ಯಾಕಂದರೆ ಟ್ರೋಫಿ ಗೆಲ್ಲುವಂಥ ಪೊಟೆನ್ಷಿಯಲ್ ಇರುವಂಥ ಸ್ಪರ್ಧಿ ಕಾರ್ತಿಕ್ ಅವರು. ಸೊ ಈಗಿರುವಾಗ ಅವ್ರನ್ನ ಮಾಡ್ತಿರೋ ತಪ್ಪನ್ನು ಹೇಳ್ಬೋದಾಗಿತ್ತು, ಅದನ್ನು ಕೂಡ ಹೇಳಲಿಲ್ಲ. ಯಾಕಂದ್ರೆ ಅವ್ರಿಗೆ ಟಿ ಆರ್ ಪಿ ಬೇಕು. ನಾನು ಸುದೀಪ್ ಅವ್ರ ಬಗ್ಗೆ ಮಾತಾಡ್ತಿಲ್ಲ, ಬಿಗ್ ಬಾಸ್ ಅವ್ರ ಬಗ್ಗೆ ಮಾತಾಡ್ತಿರೋದು. ಅವ್ರಿಗೆ ಟಿ ಆರ್ ಪಿ ಬೇಕು. ಸೊ ಹಾಗಾಗಿ ಇವರಿಬ್ಬರ ನಡುವೆ ಜಗಳ ತರಿಸೋದು, ಎರಡು ಡಿವೈಡ್ ಮಾಡೋದು, ಆಪೋಸಿಟ್ ಸಂಗೀತ, ಆಪೋಸಿಟ್ ವಿನಯ್, ಇದೇ ರೀತಿಯಾಗಿ ಮಾಡಿದ್ರು. ಈ ರೀಸನ್ಗೋಸ್ಕರ vinay gowda ಅವರು ಗೆಲ್ಲಿಲ್ಲ. ಸೊ ಹಾಗಾಗಿ ಈ ಒಂದು ಟ್ರೋಫಿಯನ್ನು ಆಲ್ಮೋಸ್ಟ್ ಹೆಣ್ಮಕ್ಳಾದರೆ ಸಂಗೀತ, ಗಂಡು ಮಕ್ಕಳಾದರೆ ಕಾರ್ತಿಕ್ ಆಗುವಂಥ ಚಾನ್ಸಸ್ ಇದೆ. ಇನ್ನು drone prathap ಅವರ ಫ್ಯಾನ್ಸ್ಗಳು ಕೂಡ ನೀವು ಕಮೆಂಟ್ಗಳನ್ನು ಹಾಕ್ಬೋದು ನಿಜ, ಆದರೆ ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. drone prathap ಅವರು ಸಿಂಪತಿಯಿಂದ ಅಥವಾ ಬೇಜಾರಿಂದ ಅವ್ರು ಅಳ್ತಾ ಇರಬೇಕಾದ್ರೆ ನೀವು ನಿಮ್ಮ ಒಂದು ಮನಸ್ಸು ಕರಗಿ ಅವರಿಗೆ ಓಟ್ ಹಾಕಿರೋದು. ಅದು ಬಿಟ್ಟು ಅವರ ಟ್ಯಾಲೆಂಟ್ ನೋಡಿ ಅವರು ಹಾಗೆ ವರ್ಕ್ ಮಾಡಿದ್ದಾರೆ, ಈಗ ವರ್ಕ್ ಮಾಡಿದ್ದಾರೆ ಅಂತ ಹೇಳಿ ಅಲ್ಲ. ಆದರೆ ನಾನಿಲ್ಲಿ ಲಾಸ್ಟ್ ಡೇಲೂ ಕೂಡ drone prathap ಅವರು ಚೆನ್ನಾಗಿ ಆಡಿದ್ದಾರೆ, ಅದ್ರ ಬಗ್ಗೆ ನಾನು ತಪ್ಪಾಗಿ ಏನೂ ಹೇಳ್ತಾ ಇಲ್ಲ. ಇದೇ ಸೋನುಗೌಡ ಬಿಗ್ ಬಾಸ್ ಮನೆಗೆ ಬಂದಾಗ ನಾನು ಕೂಡ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದೆ, ಮಾಡಿರುವಂಥ ತಪ್ಪನ್ನು ತಿದ್ದುಕೊಳ್ಳೋಕೆ ಒಂದು ಅವಕಾಶ ಈ ಒಂದು ವೇದಿಕೆ. ಹಾಗಂತೇಳಿ ಸೋನುಗೌಡ ಅವ್ರನ್ನ ಯಾಕೆ ಕಳಿಸಿದ್ದೀರಾ ಅಂತೇಳಿ ಯಾರು ವಿರೋಧ ವ್ಯಕ್ತಪಡಿಸೋದು ಅಗತ್ಯ ಇಲ್ಲ ಅಂತ ಹೇಳಿದೆ. ಅದೇ ರೀತಿಯಾಗಿ drone prathap ಅವರು ಬಿಗ್ ಬಾಸ್ ಮನೆಗೆ ಬಂದಾಗ ಏ ಅವನು ಫೇಕು, ಸುಳ್ಳ, ಕಳ್ಳ, ಮಳ್ಳ ಅಂತ ಏನೇ ಹೇಳಿದ್ರು ಅವ್ರಿಗೊಂದು ಅವಕಾಶ ಇದೆ, ಅವರು ಬದಲಾಗುವಂಥ ಒಂದು ಅವಕಾಶ ಇದೆ. ಆದರೆ drone prathap ಅವರು ಅಲ್ಲಿ ಬದಲಾದ್ರೋ ಅಥವಾ ಹಾಗೇ ಇದ್ದಾರೋ ಅದು ನಮಗೆ ಬೇಕಾಗಿಲ್ಲ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಬಂದ ಮೇಲೆ ಅವರ ಮೇಲೆ ಇದ್ದಂಥ ಅಭಿಪ್ರಾಯಗಳು ಚೇಂಜ್ ಆಗಿದೆಯಾ, ಅದಂತೂ ಸಾಕು. drone prathap ಅವ್ರಿಗೆ ಜನರ ಅಪಾರ ಪ್ರೀತಿ ಸಿಕ್ಕಿದೆಯಾ, ಅದಂತೂ ಸಾಕು. ಸೊ ಸದ್ಯ ನನ್ನ ಪ್ರಕಾರ drone prathap ಅವರು thukali santhosh ಅವರಿಗೆ thanks ಹೇಳಬೇಕು. ಯಾಕಂದರೆ drone prathap ಅವ್ರನ್ನ ಹೀರೋ ಆಗಿ ಮಾಡಿದ್ದೇ thukali santhosh ಅಂತ ಹೇಳ್ಬೋದು. ಸೊ ಈಗ ಇಷ್ಟು ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಯಾರು ಗೆಲ್ಬೋದು ಯಾರು ಸೋಲ್ಬೋದು ಅನ್ನೋದನ್ನು ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಇನ್ನೂ ಅಪ್ಡೇಟ್ಗಳನ್ನು ತರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ಕಾರ.